ಜೊತೆ ಹೆಂಗ ಅನ್ನಿಸ್ತು?
ಖುಷಿ ಆಯ್ತು. ಆಡಿಯನ್ಸ್ ಒಬ್ಳು ಇಲ್ಲ ಇದಲ್ಲ ನೋಡಿ, ಯಂಗೆಸ್ಟ್ ಆಡಿಯನ್ಸು. ತುಂಬ ಖುಷಿ ಇದೆ, ನೋಡಿದವ್ರು ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಮೇನ್ಲಿ ಒಳ್ಳೆ ವರ್ಡ್ ಆಫ್ ಮೌತ್ ಇದೆ.
ಹಾಯ್.
ಅದು ಎಲ್ರಿಗೂ ರೀಚ್ ಆಗಬೇಕು, ಎಲ್ರಿಗೂ ಗೊತ್ತಾಗಬೇಕು ಸಿನಿಮಾ ಹಿಂಗಿದೆ juni ಅನ್ನೋದು. ಆದಷ್ಟು ಬೇಗ ಎಲ್ರಿಗೂ ಥಿಯೇಟ್ರಿಗೆ ಬರ್ಬೇಕಷ್ಟೇ.
ನೋಡಿದ್ರಿ, ಏನ್ ಅನ್ನಿಸ್ತು?
ಹೋಯ್.
ತುಂಬ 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 ಖುಷಿ ಆಯಿತು ನೋಡಿ. ಆ್ಯಂಡ್ ಪ್ರತಿಯೊಬ್ಬರು ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ ಎಲ್ಲ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ ಆ್ಯಂಡ್ ನಿಭಾಯಿಸಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ಅಂತೂ ಸೂಪರ್ ಸೂಪರ್ ಡೂಪರ್ ಟಾಪ್ ನಾಚಲ್ಲಿತ್ತು. ಆ್ಯಂಡ್ ಎಲ್ಲನೂ ಚೆನ್ನಾಗಿತ್ತು, ಏನು ಕಂಪ್ಲೇಂಟ್ ಮಾಡೋ ಅವಶ್ಯಕತೆ ಇಲ್ಲ ಅನಿಸುತ್ತೆ ನನಗೆ. ಸೊ ಆಲ್ ಇಮೋಷ್ನಲ್ ಸೀನಲ್ಲಿ ನಾವು ಅತ್ವಿ ಆ್ಯಂಡ್ ಹ್ಯಾಪಿ ಸೀನ್ಸಲ್ಲಿ ಹ್ಯಾಪಿ ಆಗಿದ್ವಿ, ಕಾಮಿಡಿ ಸೀನ್ಸಲ್ಲಿ ತುಂಬ ಜೋರು ಜೋರು ನಕ್ಕಿದ್ವಿ. ಸೊ ಅಫ್ಕೋರ್ಸ್ ತುಂಬ ಚೆನ್ನಾಗಿತ್ತು, ಎಲ್ಲನೂ ತುಂಬ ಚೆನ್ನಾಗಿದೆ. ಪ್ಲೀಸ್ ಒಂದೇ ರಿಕ್ವೆಸ್ಟ್ ಬಂದು, ನಮ್ಮ ವ್ಯಾಲೆಂಟೈನ್ ಇವ್ರು ಬ್ಯುಸಿ ಇರ್ತಾರೆ, ನಾನು ಇವಳ ಜೊತೆ ಸೆಲೆಬ್ರೇಟ್ ಮಾಡ್ಬೇಕಷ್ಟೇ, ಮಗಳ ಜೊತೆ.
ಏನೇ ಇಷ್ಟ? ಸೊ ಅವ್ರು ಸಿಗಲ್ಲ ವ್ಯಾಲೆಂಟೈನ್ಸ್ ಡೇಗೆ?
I don't think so. ಅವ್ರು ಫುಲ್ ಬ್ಯುಸಿ ಇದ್ದಾರೆ ಪ್ರಮೋಷನ್ಸಲ್ಲಿ, ನೈಟ್ ಸಿಗ್ತಾರಷ್ಟೇ.
ಇದು ಹೆಂಗೆ ಸರ್, ತಪ್ಪಲ್ವಾ ಸರ್?
ಇಲ್ಲ ಇಲ್ಲ, ಸಿಗ್ತೀವಿ ಬೆಳಗ್ಗೆ ಟೀ, ಒಟ್ಟಿಗೆ ಟೀ ಕುಡಿದು ಹೋಗ್ತೀವಿ.
ಟೀ ಕಾಫಿ ಬ್ರೇಕ್ಫಾಸ್ಟ್ ನಂದು ಸೇಮ್ ರೂಟೀನ್ ಇರುತ್ತೆ. ಸೊ ನನಗೇನು ಚೇಂಜಸ್ ಇಲ್ಲ.
ನಾ ಬಾರಿ ವ್ಯಾಲೆಂಟೈನ್ಸ್ ಡೇ ಅಲ್ಲಿ ಬಿಲೀವ್ ಮಾಡಲ್ಲ, ಪ್ರತಿದಿನ ಏನಂದ್ರೆ ಈಗ ಈ ಸಿನಿಮಾ ನೋಡಿದ್ರಿ ನೀವು, ಇದರಲ್ಲಿ ಸ್ವಲ್ಪ ಸೀನ್ ಎಲ್ಲ ಇದೆ, ಕಿಸ್ಸಿಂಗ್ ಸೀನ್ ಎಲ್ಲ ಇದೆ. ಇವಾಗ ಅದನ್ನ ಶಾಂತಿ ಮಾಡಿಸ್ಬೇಕು ಅಂದ್ರೆ ನಾನು ಗಿಫ್ಟ್ ಕೊಡ್ಲೇಬೇಕು. ಈಗ ಲಗ್ಗೆ
ಈಗ ಶಾಂತಿ ಮಾಡಿಸ್ತಾ ಇದೀರಾ
ಅವಳ ಕನ್ವಿನ್ಸ್ ಮಾಡ್ಬೇಕಂದ್ರೆ ಏನಾದ್ರು ಕೊಡ್ಲೇಬೇಕು. ಇವಾಗ ಇವತ್ತು ಸಂಜೆ ಏನಾದ್ರು ನನಗೆ ಸ್ವಲ್ಪ ಟ್ಯಾಕ್ಸ್ ಬೀಳುತ್ತೆ.
ಏನಿಲ್ಲ ಅಂತಾರೆ, ಓವರ್ ಮಾತಾಡ್ತಿದ್ದಾರೆ, ಅದೆಲ್ಲ ಏನಿಲ್ಲ.
ಸರ್? ನಿಮಗೆ ಫೀಲ್ ಹೆಂಗಿತ್ತು ಆ ಥರದ ಸೀನ್ಗಳೆಲ್ಲ ನೋಡೋ ಸ್ಕ್ರೀನ್ ಮೇಲೆ?
ನಂಗೆ ಆ ಥರ ಏನೋ ಅಷ್ಟು ಅಂದ್ರೆ ನಂಗೆ ಹೇಳಿಲ್ಲ ಅಂದ್ರೆ ಆಗ ಕೋಪ ಬರುತ್ತೆ, ಹೇಳಿದ್ದಾರೆ ಅಂದ್ಬಿಟ್ಟು ನಾನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀನಿ, ಓಕೆ ಫೈನ್, ಕ್ಯಾರೆಕ್ಟರ್ ಅಲ್ವಾ, ಹೇಳಿದ್ದಾರೆ ಅಂದ್ರೆ ಓಕೆ, ಹೇಳಿಲ್ಲ ಅಂದ್ರೆ ನನ್ನ ಮೇಲೆ ಕಾಳಿ ಬರುತ್ತೆ.
ಸೊ ಮುಂಚೆನೆ ಹೇಳಿದ್ದಾರೆ ಅಂತ. ಸೊ ನಿಮಗೆ ಮುಂಚೆ ಕಥೆಲಿ ಈ ಥರ ಇದೆ ಅಂತ ಅಂದಾಗ ನಿಮ್ಮ ರಿಯಾಕ್ಷನ್ ಹೆಂಗಿತ್ತು?
ಇಲ್ಲ, ನನಗೆ ಗೊತ್ತಾಗಿದ್ದೆ ಒಂದು 2 months back ಈ ಥರ ಸೀನ್ ಇದೆ ಅಂತ. I was okay ನಾ.
ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಎಲ್ಲ.